ಕುಡಿಯುವ ನೀರಿನ ಯೋಜನೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಮಹದಾಯಿ ನ್ಯಾಯಾಧಿಕರಣ ತೀರ್ಪು ಕೊಟ್ಟಿದೆ. ಬಾಂಚಾಳ್ ಅವರ ನೇತೃತ್ವದಲ್ಲಿ 13.2 TMCಯನ್ನು ಹಂಚಿಕೆ ಮಾಡಾಗಿದೆ. DPR ಅನುಮತಿ ಆಗಿದೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಆಗೈತಿ, ಎಲ್ಲ ಆಗಿದೆ. ಇವತ್ತು ವನ್ಯಜೀವಿ ಮಂಡಳಿ ಅನುಮತಿ ಕೊಟ್ಟ ನಂತರ ಇಮ್ಮಿಡಿಯೇಟ್ ಆಗಿ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಬಿಟ್ಟಿದ್ರು. ಇವತ್ತು ಅವರು ಕ್ಲಿಯರೆನ್ಸ್ ಕೊಟ್ಟರೆ ನಾ ಮುಂಜಾನೆ ಕೆಲಸ ಚಾಲೂ ಮಾಡ್ಸೋ ಜವಾಬ್ದಾರಿ ನಂದು. ಆ ಕೆಲಸವನ್ನು ಈಗಾಗಲೇ ವಿಧಾನಸಭೆಯಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ವಿ. ಹಿಂದೆ ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ಅನಂತಕುಮಾರ್ ಅವರು ಒಂದು ಕೇಂದ್ರ ಸಚಿವರಾಗಿದ್ದರು. ಅವ್ರು ಏನು ಹೇಳ್ತಿದ್ರು ಅಂದರೆ, ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ನಾವು ಪಕ್ಷಾತೀತವಾಗಿ ಒಂದಾಗೋಣ ಅಂತ ತಿಳ್ಕೊಂಡು ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಕೊಂಡಿಯಾಗಿ ಕೆಲಸ ಮಾಡ್ತಿದ್ರು. ಇವತ್ತು ಅಂಥ ಸ್ಥಾನದಲ್ಲಿ ನಮ್ಮ ಕೇಂದ್ರ ಸಚಿವರಂಥ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅದಾರ. ಅವರಿಗೆ ಮೊನ್ನೆ ನಾನು, ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಮತ್ತು MR ಪಾಟೀಲರು, CC ಪಾಟೀಲರು ಎಲ್ಲರೂ ಕೂಡ ಮಾತನಾಡಿದ್ವಿ. ಏನಾರ ಮಾಡಿ ಈ ಯೋಜನೆ ತಕ್ಷಣ ಮಾಡ್ಬೇಕಂತ ಅವರು ಕೂಡ ಸಹಮತವನ್ನು ವ್ಯಕ್ತಪಡಿಸ್ಯಾರ. ಅದಕ್ಕೆ ಈ ಸಲ ಎಷ್ಟು ಸಲ ಅದು ವನ್ಯಜೀವಿ ಮಂಡಳಿ ಸಭೆ ಕರ್ದಾರಲ್ಲ, ಕಳಸಾ ಬಂಡೂರಿ ವಿಷಯ ಬಂದಕ್ಕೆ ಪೋಸ್ಟ್ಪೋನ್ ಮಾಡ್ಬಿಡು. ಯಾಕೆ ನಾವೇನು ಅನ್ಯಾಯ ಮಾಡೀವಿ? ಕರ್ನಾಟಕ ರಾಜ್ಯ ಏನು ಅನ್ಯಾಯ ಮಾಡಿದೆ? ನಾವು ಕುಡಿ ನೀರು ಹೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಅದಕ್ಕಿಂತ ಹೆಚ್ಚಿದ್ದು ಇವತ್ತು ನವಲಗುಂದಲ್ಲಿ ಏನು ಕಡ್ಲಿಕೊಪ್ಪ ಅವರ ಸ್ಮಾರಕಕ್ಕೆ ಇವತ್ತು ಭೂಮಿಯನ್ನು ಏನು ಕೊಟ್ಟರು ಆ ಮೇಗಿಲ್ ಮನೆಯವರಿಗೆ ಮತ್ತು ನಮ್ಮ ದೇಸಾಗೌಡರಿಗೆ ನಾನು ಒಬ್ಬ ರೈತ ಹೋರಾಟಗಾರನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮುಂದಿನ ಜುಲೈ 21ರೊಳಗೆ ಅದು ಉದ್ಘಾಟನೆ ಮಾಡುವಂಥ ಜವಾಬ್ದಾರಿಯನ್ನು, ಆ ಕಟ್ಟಡವನ್ನು ಮುಗಿಸ್ಲಿಕ್ಕೆ ಸಚಿವರಂತ ಸನ್ಮಾನ್ಯ HK Patil ಜವಾಬ್ದಾರಿ ತಗೊಂಡ್ರೆ ಅದಕ್ಕೆ ಎಲ್ಲ ರೈತ ಹೋರಾಟಗಾರರ ಪರವಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಈ ವಿಷಯದ ಕೇಂದ್ರ ಸರ್ಕಾರ ಏನು ರಾಜಕೀಯ ಮಾಡ್ತಾ ಇದ್ದಾರೆ? ಯಾಕೆ ಕ್ಲಿಯರೆನ್ಸ್ ಕೊಡ್ತಾರೆ?
ಈಗ ಏನು ಅನ್ನೋದು ಬೇಡ ಅಂತ ನಾನು ತೀರ್ಮಾನಕ್ಕೆ ಬಂದೇನೆ. ಕೊಡ್ತಾರೆ ಅನ್ನುವಂಥ ಆಶಾಭಾವನೆ ನನಗಿದೆ. ಕೊಡ್ತೀವಿ ಅಂತ ಒಪ್ಕೊಂಡಾರ. ಅದಕ್ಕೆ ಈ ತಿಂಗಳು ಬೇಡ, ನೆಕ್ಸ್ಟ್ ಮಂತ್ ಅದ್ರ ಮೀಟಿಂಗ್ ಇದೆ, ಅದ್ರಾಗ ಅನುಮತಿ ಕೊಡಿಸ್ಬಿಟ್ರೆ ಸಾಕು, ಕಾಮಗಾರಿ ಸ್ಟಾರ್ಟ್ ಆಗೈತಿ. ಇಡೀ ನಮ್ಮ ಉತ್ತರ ಕರ್ನಾಟಕದ ಭಾಗದ ರೈತರು, ಇದು ಕೇವಲ ಉತ್ತರ ಕರ್ನಾಟಕ ಹೋರಾಟ ಆಗಲಿಲ್ಲ, ಇಡೀ ರಾಜ್ಯದ ಹೋರಾಟ ಆಗಿ ಮಾರ್ಪಾಡಾಯ್ತು.
ಸಂತಣ್ಣ, ಒಂದ್ ಸ್ವಲ್ಪ ಹಿಂದೆ ಸರಿ.
ವಿಧಾನಸಭೆಯಲ್ಲಿ ನಾನು ಮೂರ್ನಾಲ್ಕು ಬಾರಿ ಪ್ರಸ್ತಾಪ ಮಾಡಿದೆ. ಅದಕ್ಕೆ ನಾನು ಇಷ್ಟ ಹೇಳ್ತಕ್ಕಂಥದ್ದು, ಈಗ ಕಾಲ ಹತ್ರ ಬಂದೈತಿ, ನಾವು ಟೀಕೆ ಮಾಡಕ್ಕೆ ಬರಂಗಿಲ್ಲ. ಊರಿಗೆ ಬಂದಾಗ ನೀರಿಗೆ ಬರಬೇಕಲ್ಲ, ಹಂಗಾಗೈತೆ ಪರಿಸ್ಥಿತಿ. ಅದ್ರ ಸಲುವಾಗಿ ನಾವು ಹೆಚ್ಚು ಚರ್ಚೆ ಮಾಡ್ದನ ಆ ಯೋಜನೆಯನ್ನು ಜಾರಿಗೊಳಿಸಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಪಕ್ಷಾತೀತವಾಗೇ ಮಾಡ್ಬೇಕು, ಮತ್ತೇನು ಮಾಡ್ಬೇಕು?
Yes sir.
ಒಂದು ನಿಮಿಷ ನಿಂದ್ರಿ, ಅಂಬ್ಲಿ ಅವರು ಮಾತಾಡ್ತಾರ. ಒಂದು ಕೃಷಿ ಪರಿಷತ್ ಅವಶ್ಯಕತೆ.